ಉಳುವ ಯೋಗಿಯ ನೋಡಲ್ಲಿ. ಓ, ನೇಗಿಲ ಹಿಡಿದ ಹೊಲಗಳು ಮಾಡುತ್ತ ಉಳುವ ಯೋಗಿಯ ನೋಡಲ್ಲಿ, ಫಲವನ್ನು ಬಯಸದ ಸೇವೆಯ ಪೂಜೆ ಕರ್ಮವೇ ಪರ ಸಾಧನವು.
ಚಪ್ಪಾಳೆಯನ್ನ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರಿಗೆ ಚಪ್ಪಾಳೆಯನ್ನ ನೀಡಬೇಕು ಅಂತ ಪ್ರತಿಯೊಬ್ಬರು ಕೇಳ್ಕೊಳ್ತಾ ಇದ್ದೇವೆ. ಎಲ್ಲರೂ ನಿಂತ್ಕೊಳ್ಳಿ, ಈಗ ನಿಂತ್ಕೊಳ್ಳಿ, ಎಲ್ಲರೂ ನಿಂತ್ಕೊಳ್ಳಿ. ನಿಮ್ ನಿಮ್ ಪೊಸಿಷನ್ ನಿಂತ್ಕೊಬಿಡಿ ದಯವಿಟ್ಟು. ಎಲ್ಲರೂ ನಿಮ್ ನಿಮ್ ಪೊಸಿಷನ್ ನಿಂತ್ಕೊಳ್ಳಿ. ದಯಮಾಡಿ ಎಲ್ಲರೂ ನಿಂತ್ಕೋಬೇಕು. ಎಲ್ಲರೂ ನಿಮ್ಮ ಪೊಸಿಷನ್ ಹೆಂಗಿದೆ ಹಂಗೆ ನಿಂತ್ಕೊಳ್ಳಿ ದಯವಿಟ್ಟು. ಎಲ್ಲರೂ ನಿಂತ್ಕೊಳ್ಳಿ, ಎಲ್ಲರೂ ನಿಂತ್ಕೊಳ್ಳಿ. ಜಾಗ.
ಮಾನ್ಯರೇ, ಕವಾಯತು ಪರಿವೀಕ್ಷಣೆ ಮುಕ್ತಾಯವಾಗಿದ್ದು ಕವಾಯತನ್ನು ಪ್ರಾರಂಭಿಸಲು ತಮ್ಮ ಅನುಮತಿಯನ್ನು ಕೋರುತ್ತಿದ್ದೇನೆ.
ಮುಖ್ಯ ಅತಿಥಿಗಳಿಂದ ಪಥ ಸಂಚಲನವನ್ನು ಅನುಮತಿಯನ್ನು ಪಡೆದು ತಮ್ಮ ಸ್ವಸ್ಥಾನಕ್ಕೆ ತೆರಳುತ್ತಿದ್ದಾರೆ ಈ ದಿನದ ಪಥ ಸಂಚಲನದ ಸಮಾದೇಶಕರು.
ನಿಕಟ ಕ್ರಮ. ಪರೇಡ್! ಭುಜ ಶಸ್ತ್ರ. ಮಾರ್ಗವಾಗಿ ಮುಂದೆ ಬರಲು ಮೂರರಲ್ಲಿ ಮೂರರಂತೆ ಬಲಕ್ಕೆ ತಿರುಗಿ. ಪರೇಡ್! ಎಡದಿಂದ ಶೀಘ್ರ ನಡೆ.
ಕನ್ನಡ.
ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುವುದು. ಕನ್ನಡಕ್ಕಾಗಿ ದನಿ ಎತ್ತು, ಅಲ್ಲಿ ಪಾಂಚಜನ್ಯ ಮೊಳಗುವುದು. ಕನ್ನಡಕ್ಕಾಗಿ ಕಿರು ಬೆರಳೆತ್ತಿದರೂ ಸಾಕು, ಅದೇ ಗೋವರ್ಧನಗಿರಿಯಾಗುವುದು ಎಂಬ ರಾಷ್ಟ್ರಕವಿ ಕುವೆಂಪುರವರ ನಲ್ನುಡಿಯನ್ನು ಸ್ಮರಿಸುತ್ತಾ ಸಂಭ್ರಮದ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ನಡೆಯುತ್ತಿರುವ ಪಥ ಸಂಚಲನದ ನಾಯಕತ್ವವನ್ನು ವಹಿಸಿ ಮುನ್ನಡೆಯುತ್ತ ಆರ್ಪಿಐ ಚನ್ನನಾಯಕರವರು. ಸಂಭ್ರಮದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗತಿರುವ ಪಥ ಸಂಚಲನದ ಪ್ರಥಮ ತುಕಡಿಯಾಗಿ ಮಂಡ್ಯ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯನ್ನ ಮುನ್ನಡೆಸುತ್ತಿದ್ದಾರೆ ಆರ್ಎಸ್ಐ ಪ್ರಜ್ವಲ್ ಕೆ. ಮುಂದಿನ ಕ್ರಮಾಂಕದಲ್ಲಿ ನಾಗರಿಕ ಪುರುಷ ಪೊಲೀಸ್ ಪಡೆಯನ್ನ ಮುನ್ನಡೆಸುತ್ತಿದ್ದಾರೆ ಪಿಎಸ್ಐ ರಸೂಲ್ ಸಾಬ್ ಎಂ ಗೌಂಡಿ. ಆನಂತರದ ಕ್ರಮಾಂಕದಲ್ಲಿ ನಾಗರಿಕ ಮಹಿಳಾ ಪೊಲೀಸ್ ಪಡೆಯನ್ನ ಮುನ್ನಡೆಸುತ್ತಿದ್ದಾರೆ W P S I Savita B S. Police colony ಸರ್ಕಾರಿ ಪ್ರೌಢಶಾಲೆ ಗಾನವಿ ಎಬಿ. ಎಂಇಎಸ್ ಬಾಲಕಿಯರ ಪ್ರೌಢಶಾಲೆಯ ತುಕಡಿಯನ್ನ ಮುನ್ನಡೆಸುತ್ತಿದ್ದಾರೆ ಸಿಂಚನಾ ಎಂ. ಕಾರ್ಮೆಲ್ ಕಾನ್ವೆಂಟ್ ಪ್ರೌಢಶಾಲೆಯ ಬಾಲಕಿಯರ ತುಕಡಿಯನ್ನು ಮುನ್ನಡೆಸುತ್ತಿದ್ದಾರೆ ಧನಶ್ರೀ ಎ. ರೋಟರಿ ಪ್ರೌಢಶಾಲೆಯ ಬಾಲಕರ ಪಡೆಯನ್ನು ಮುನ್ನಡೆಸುತ್ತಿದ್ದಾರೆ ರಂಗನಾಥ ಎಸ್. ಮಾಂಡವ್ಯ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಬಾಲಕರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ದಿಲೀಪ್ ಜಿಎನ್. ಸೆಂಟ್ ಜೋಸೆಫ್ ಪ್ರೌಢಶಾಲೆಯ ಬಾಲಕಿಯರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಪ್ರಣತಿ ಆರ್. ಮೊದಲಿಗೆ ತಾಯಿ ಭುವನೇಶ್ವರಿಯ ಪ್ರತಿಮೆಯನ್ನು ಹೊತ್ತು ತಂದಂತಹ ಕನ್ನಡದ ರಥ ಇದೀಗ ವೇದಿಕೆಯ ಮುಂದೆ ಸಾಗುತ್ತಿದೆ. ಅರಿಶಿನ ಕುಂಕುಮ ಶೋಭಿತ ಕನ್ನಡದ ಬಾವುಟ ಇದೀಗ ನಮ್ಮ ಮುಂದೆ ಸಾಗುತ್ತಿದೆ.
ಕನ್ನಡದ ಬಾವುಟ ಇದೀಗ
ಮಧ್ಯಕ್ಕೆ ಸರಿ ವಂದಿಸಿ.
ವತಿಯಿಂದ ಆಯೋಜಿಸಿರುವಂತಹ ಕರ್ನಾಟಕದ ಐತಿಹಾಸಿಕ ಸ್ಥಳಗಳು ಹಾಗೂ ಕರ್ನಾಟಕ ಜನಪದ ಕಲೆಗಳ ಮಾಹಿತಿಯನ್ನು ಹೊತ್ತಂತಹ ವಾಹನ ಇದೀಗ ಸಾಗುತ್ತಿದೆ. ಮುಂದಿನ ಕ್ರಮಾಂಕದಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಸೌಲಭ್ಯಗಳ ಒಂದು ಅರಿವನ್ನ ಮೂಡಿಸುವಂತಹ ಒಂದು ಮಾಹಿತಿ ಇದೀಗ ನಮ್ಮ ಮುಂದೆ ಸಾಗುತ್ತಿದೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಒಂದು ಮಾಹಿತಿಯನ್ನ ನೀಡುವಂತಹ ಒಂದು ಸ್ತಬ್ಧ ಚಿತ್ರ ಇದೀಗ ನಮ್ಮ ಮುಂದೆ ಸಾಗುತ್ತಿದೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಿಳೆ, ಮೀನುಗಾರಿಕೆ ಇಲಾಖೆಯ ಮಾಹಿತಿ ನಮ್ಮ ಮುಂದೆ ನಡೆಯುತ್ತಿದೆ.
ಕನ್ನಡ ರಾಜ್ಯೋತ್ಸವದ ಈ ಶುಭ ಸಮಾರಂಭದಲ್ಲಿ ಭಾಗವಹಿಸಿರುವ ಎಲ್ಲ ಗಣ್ಯರಿಗೆ, ಅತಿಥಿಗಳಿಗೆ, ಜನಪ್ರತಿನಿಧಿಗಳಿಗೆ, ಅಧಿಕಾರಿ ವರ್ಗದವರಿಗೆ, ಸಾರ್ವಜನಿಕರಿಗೆ, ಮಾಧ್ಯಮ ವರ್ಗದವರಿಗೆ, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಅಧ್ಯಾಪಕರುಗಳಿಗೆ ಪ್ರೀತಿಯ ಶುಭಾಶಯಗಳು. ಬಂಧುಗಳೇ, ನಾಡು ನುಡಿಯ ಬಗೆಯಿನ ಪ್ರೀತಿ ಅಭಿಮಾನವನ್ನು ಈ ದಿನವು ನಮಗೆ ನೆನಪಿಸುತ್ತದೆ. ನಮ್ಮ ಕನ್ನಡ ನಾಡನ್ನು ಶ್ರೀಗಂಧದ ನಾಡು, ಕರುನಾಡು, ಕನ್ನಡಾಂಬೆಯ ನಾಡು, ತಾಯಿ ಭುವನೇಶ್ವರಿಯ ನಾಡು ಎಂಬೆಲ್ಲ ಹೆಸರುಗಳಿಂದ ಕರೆಯಲಾಗುತ್ತದೆ. ಹಚ್ಚ ಹಸಿರಿ ಹಸುರಿನ ಸುಂದರ ಬೆಟ್ಟ ಗುಡ್ಡಗಳ ನದಿಗಳ ಹರಿಯುವ ಸಾಧು ಸಂತರ ದಾಸರು ಶಿವಶರಣರು ಕವಿಗಳಿಂದ ಕಂಗೊಳಿಸುತ್ತಿರುವ ಕನ್ನಡ ನಾಡು ಎಂಬ ಹೆಸರಿಗೆ ಒಂದು ಧೀಮಂತ ಶಕ್ತಿ ಇದೆ. ಈ ಸುಂದರ ಸಮೃದ್ಧಿ ನಾಡಿನಲ್ಲಿ ಜನಿಸಿರುವುದು ನಮ್ಮೆಲ್ಲರ ಅದೃಷ್ಟ. ನವೆಂಬರ್ ಒಂದರಂದು ನಾವೆಲ್ಲರೂ ಅತ್ಯಂತ ಸಡಗರ ಸಂಭ್ರಮದಿಂದ ಎಲ್ಲ ಜಾತಿ ಮತ ಧರ್ಮಗಳು ಸೇರಿ ಒಗ್ಗೂಡಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತೇವೆ.